ನೋಡಿ, ಹೈಕೋರ್ಟ್ನಲ್ಲಿ ಜಾತಿ ಗಣತಿ ರಿಟ್ ಅರ್ಜಿಯ ವಿಚಾರಣೆ ಆಗ್ತಾ ಇದೆ. ಅರ್ಜಿದಾರರ ಪರ ಹಿರಿಯ ವಕೀಲ ವಿವೇಕ್ ರೆಡ್ಡಿ ಅವರು ವಾದ ಮಾಡ್ತಾ ಇದ್ದಾರೆ. ಅಂಕಿಅಂಶ ಸಂಗ್ರಹಕ್ಕೂ ಕೂಡ ಪ್ರತ್ಯೇಕವಾದಂತಹ ಕಾಯ್ದೆ ಇದೆ. ಆ ಕಾಯ್ದೆಯಲ್ಲಿ ರಾಜ್ಯಕ್ಕೆ ಅಂಕಿಅಂಶ ಸಂಗ್ರಹದ ಅಧಿಕಾರ ನೀಡಿಲ್ಲ, ಈ ವಿಚಾರ ಉಲ್ಲೇಖ ಮಾಡಿದ್ದಾರೆ. ಆಮೇಲೆ ಹಿಂದೆಂದೂ ಕೂಡ ಇತರೆ ಧರ್ಮದೊಂದಿಗೆ ಜಾತಿಯನ್ನ ಸೇರಿಸುವಂತ ಕೆಲಸ ಆಗಿರಲಿಲ್ಲ. ಅಂದ್ರೆ ಈ ಬಣಜಿಗ ಕ್ರಿಶ್ಚಿಯನ್ನು, ಬೆಸ್ತರು ಕ್ರಿಶ್ಚಿಯನ್ನು, ಬ್ರಾಹ್ಮಣ ಕ್ರಿಶ್ಚಿಯನ್ನು, ಆಮೇಲೆ ದೇವಾಂಗ ಕ್ರಿಶ್ಚಿಯನ್ನು, ಗೊಲ್ಲ ಕ್ರಿಶ್ಚಿಯನ್ನು ಅಂತೇಳಿ ಹಿಂದೂ ಧರ್ಮದ ಜೊತೆಗೆ ಕ್ರಿಶ್ಚಿಯನ್ ಪದ ಸೇರಿಸಿದ್ರಲ್ಲ, ಹೀಗೆ ಮೂವತ್ತೈದರಿಂದ ನಲವತ್ತು ಧರ್ಮ ಮಿಶ್ರಿತ ಜಾತಿಗಳನ್ನ ಗುರುತಿಸಿದ್ದಾರೆ. ಎರಡ್ ಸಾವಿರದ ಎರಡರ ಜಾತಿಗಳ ಅಧಿಸೂಚನೆಗೂ ಈಗಿನ ಸಮೀಕ್ಷೆಗೂ ಕೂಡ ಸಾಕಷ್ಟು ವ್ಯತ್ಯಾಸಗಳಿದೆ. ಒಂದು ಮುಖ್ಯ ಜಾತಿಗೆ ಹಲವು ಉಪಜಾತಿಗಳು ಇರುತ್ತವೆ. ಹೊಸ ಸಾವಿರದ ಐನೂರ ಅರವತ್ತೊಂದು ಪಟ್ಟಿಯಲ್ಲಿ ಎಲ್ಲವನ್ನೂ ಕೂಡ ಪ್ರತ್ಯೇಕ ಜಾತಿ ಮಾಡಲಾಗಿದೆ. ಉಪಜಾತಿಗಳನ್ನೇ ಮುಖ್ಯ ಜಾತಿ ಅಂತ ಅವೈಜ್ಞಾನಿಕವಾಗಿ ಪರಿಗಣಿಸಲಾಗಿದೆ. ಸುಮಾರು ನಾನ್ನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚ ಮಾಡಿ ಮುಖ್ಯ ಜಾತಿಯನ್ನೇ ತಿಳಿಸಿಲ್ಲ ಅಂತ ಅರ್ಜಿದಾರರ ಪರ ಹಿರಿಯ ವಕೀಲ ವಿವೇಕ್ ರೆಡ್ಡಿ ಅವರು ಈ ವಿಚಾರವನ್ನ ಉಲ್ಲೇಖ ಮಾಡಿ ವಾದವನ್ನ ಮಂಡಿಸ್ತಾ ಇದ್ದಾರೆ. ಎಸ್ ಮಂಜುನಾಥ, ಬಹಳಷ್ಟು ಗೊಂದಲಕ್ಕೀಡಾಗಿದ್ದು ಅಂತ ಅಂದ್ರೇನೆ ಹಿಂದೂ ಧರ್ಮದ ಜೊತೆಗೆ ಕ್ರಿಶ್ಚಿಯನ್ ಪದ ಆಡ್ ಮಾಡಿದ್ದು, ಅದು ಯಾವಾಗ ವಿವಾದಕ್ಕೆ ಕಾರಣ ಆಯಿತು ಆ ವಿಚಾರ ಕೂಡ ಈಗ ಕೋರ್ಟ್ನಲ್ಲಿ ಉಲ್ಲೇಖ ಆಗಿದೆ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಮಂಜುನಾಥ್, ನನ್ನ ಧ್ವನಿ ಕೇಳ್ತಿದ್ಯಾ? Manjunath, please continue.
ಅಂಕಿಅಂಶಗಳನ್ನ ಸಂಗ್ರಹ ಮಾಡೋದಕ್ಕೂ ಆದಂತ ಪ್ರತ್ಯೇಕವಾದಂತ ಕಾಯ್ದೆ ಇದೆ. ಆದ್ರೆ ಈ ಕಾಯ್ದೆ ರಾಜ್ಯಕ್ಕೆ ಅಥವಾ ಏನು ರಾಜ್ಯ ಸರ್ಕಾರದ ಈ ಒಂದು ಆಯೋಗ ಏನಿದೆ, ಹಿಂದುಳಿದ ವರ್ಗಗಳ ಆಯೋಗ ಏನಿದೆ, ಅದಕ್ಕೆ ಅಧಿಕಾರ ಇಲ್ಲ. ಆ ರಾಜ್ಯ ಸರ್ಕಾರಕ್ಕೂ ಆ ಒಂದು ಆ ಸಮೀಕ್ಷೆ ನಡೆಸೋದಕ್ಕೆ ಯಾವುದೇ ರೀತಿಯ ಅಧಿಕಾರವನ್ನ ಕೊಟ್ಟಿಲ್ಲ ಅಂತಕ್ಕಂಥದ್ದು. ಮತ್ತೊಂದು ಕಡೆ ಎಂಟುನೂರು ಇದ್ದಂತ ಜಾತಿಗಳು ಅಂದ್ರೆ ಕೇಂದ್ರ ಸರ್ಕಾರದ ಪ್ರಕಾರ ದೇಶ ವ್ಯಾಪ್ತಿ ಇಲ್ಲಿವರೆಗೂ ಇರ್ತಕ್ಕಂಥದ್ದು ಕೇವಲ ಎಂಟುನೂರು ಜಾತಿಗಳನ್ನ ಉಲ್ಲ ಗುರುತು ಮಾಡಲಾಗಿದೆ. ಆದ್ರೆ ರಾಜ್ಯ ಸರ್ಕಾರ ಈ ರೀತಿಯಾದಂತಹ ಏನು ಬಣಜಿಗ ಕ್ರಿಶ್ಚಿಯನ್ ಇರ್ಬೋದು, ಬೆಸ್ತರು ಕ್ರಿಶ್ಚಿಯನ್ ಇರ್ಬೋದು, ಬ್ರಾಹ್ಮಣ ಕ್ರಿಶ್ಚಿಯನ್ನು, ದೇವಾಂಗ ಕ್ರಿಶ್ಚಿಯನ್ನು, ಗೊಲ್ಲ ಕ್ರಿಶ್ಚಿಯನ್ನು, ಈ ರೀತಿಯಾಗಿ ಏನು ವಿಭಾಗ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಜಾತಿಗಳನ್ನ. ಇವು ಸುಮಾರು ಮೂವತ್ತೈದರಿಂದ ನಲವತ್ತು ಧರ್ಮ ಮಿಶ್ರಿತ ಜಾತಿಗಳನ್ನ ಇವರು ಹೊಸದಾಗಿ ಕ್ರಿಯೇಟ್ ಮಾಡಿದ್ದಾರೆ. ಆ ಕ್ರಿಯೇಟ್ ಮಾಡೋ ಮುಖಾಂತರ ಜಾತಿಗಳನ್ನ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಹೆಚ್ಚಳ ಮಾಡುವಂತ ಕೆಲಸಗಳನ್ನ ನಮ್ಮ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ. ಈಗ ರಾಜ್ಯ ಸರ್ಕಾರದಲ್ಲಿ ಏನು ಒಂದು ಸಮೀಕ್ಷೆ ಮಾಡ್ತಾ ಇದ್ದಾರೆ, ಆ ಕಾಲಂನಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥ ಪ್ರಕಾರ ಸಾವಿರದ ಐನೂರ ಅರವತ್ತೊಂದು ಜಾತಿಗಳನ್ನ ಉಲ್ಲೇಖ ಮಾಡಲಾಗಿದೆ. ಇವೆಲ್ಲವೂ ಜಾತಿಗಳನ್ನ ಜಾತಿಯನ್ನು ಹೆಚ್ಚಿಸುವಂತ ಒಂದು ಕ್ರಮವಾಗಿದೆ ಹೊರತು ಜಾತಿ ಆ ವಾರು ಏನು ಇವರು ಸೂಚನೆಯಾಗಿ ಶೈಕ್ಷಣಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಆರ್ಥಿಕವಾಗಿ ಸಮೀಕ್ಷೆಯನ್ನ ಮಾಡ್ತಾ ಇಲ್ಲ ಅಂತಕ್ಕಂತ ಒಂದು ಅಂಶಗಳನ್ನ ಆ ಕೋರ್ಟ್ ಗಮನಕ್ಕೆ ತಂದು ತಮ್ಮ ವಾದವನ್ನ ಮಂಡಿಸ್ತಾ ಇದ್ದಾರೆ. ಇಲ್ಲಿ ಯಾವ ಸರ್ಕಾರದ ಯಾವ ಆಧಾರದಲ್ಲಿ ಜಾತಿಗಳ ಸಂಖ್ಯೆಯನ್ನ ಏರಿಸ್ತಾ ಇದೆ ಅನ್ನೋದ್ರ ಬಗ್ಗೆ ಸಹ ಅವರು ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನುಳಿದಂತೆ ನೂರ ಇಪ್ಪತ್ತಾರು ಕೋಟಿ ಲಕ್ಷ ರೂಪಾಯಿಯಲ್ಲಿ ಸರ್ಕಾರ ಈ ಹಿಂದೆ ಮಾಡಿದಂತ ವರದಿ ಏನಿತ್ತು ಅದನ್ನ ಅದನ್ನ ತಪ್ಪಾಗಿ ಇದ್ ಮಾಡಿದ್ದಾರೆ. ಆ ತಪ್ಪಾಗಿ ಸಮೀಕ್ಷೆಯನ್ನ ಮಾಡಿರ್ತಕ್ಕಂಥ ಎಸ್ ಸಿ ಮತ್ತು ಎಸ್ ಟಿ ಹಾಗೂ ಹಿಂದುಳಿದ ವರ್ಗಗಳಿಗೆ ಪ್ರತ್ಯೇಕ ಆಯೋಗ ಇದ್ರೂ ಸಹ ಆ ಬೇರೆ ಬೇರೆ ಆಯೋಗಗಳ ಮುಖಾಂತರ S C S T survey ಹೇಗೆ ಸಾಧ್ಯ ಆಗುತ್ತೆ ಮಾಡೋದಕ್ಕೆ ಅನ್ನೋದ್ರ ಬಗ್ಗೆನೂ ಸಹ ವಾದವನ್ನ ಮಂಡಿಸಿದ್ದಾರೆ. ಇನ್ನು ಆ ಇನ್ನೂ ಸಹ ಇದಾದ ನಂತರ ವಿವೇಕ್ ರೆಡ್ಡಿ ಅವರ ವಾದ ಮುಕ್ತಾಯವಾಗಿದೆ. ಈಗ ಇದೇ ವಕೀಲದಂತ ಶ್ರೀರಂಗ ಅವರು ಸಹ ವಾದವನ್ನ ಮಂಡಿಸ್ತಾ ಇದ್ರು. ಅದು ತರಾತುರಿಯಲ್ಲಿ ಹದಿನೇಳು ದಿನಗಳಲ್ಲೇ ಈ ಒಂದು ಸರ್ವೆಯನ್ನ ಮಾಡ್ತಾ ಇದ್ದಾರೆ. ಮೊದಲಿಗೆ ಸಾವಿರದ ನಾನೂರು ಜಾತಿ ಎಂದು ಒಂದು ವಾದವನ್ನ ಮಂಡಿಸಿದ್ರು. ಬಳಿಕ ಸಾವಿರದ ಐನೂರ ಅರವತ್ತೊಂದು ಜಾತಿಗಳನ್ನ ನಮೂದನೆ ಮಾಡಲಾಗಿದೆ. ಇಲ್ಲಿ ಜಾತಿಗಳನ್ನ ಹೆಚ್ಚಳ ಮಾಡ್ತಾ ಇದ್ದಾರೆ, ಜೊತೆಗೆ ಆ ಜಾತಿವಾರು ಏನು ಸಮೀಕ್ಷೆಯನ್ನ ಮಾಡ್ತಾ ಇದ್ದಾರೆ, ಆ ಸಮೀಕ್ಷೆಯನ್ನ ಅಂಕಿಅಂಶಗಳನ್ನ ಕಲೆ ಹಾಕುವಂತ ಕೆಲಸವನ್ನ ಇವರು ಮಾಡ್ತಾ ಇಲ್ಲ. ಬದಲಿಗೆ ಜಾತಿ ಗಣತಿಯನ್ನೇ ಮಾಡಬೇಕು, ರಾಜ್ಯದಲ್ಲಿ ರಾಜಕೀಯವನ್ನ ಮಾಡೋದಕ್ಕೆ ಈ ಜನಗಣತಿಯನ್ನ ಜಾತಿ ಗಣತಿಯನ್ನ ಇವರು ಮಾಡ್ತಾ ಇದ್ದಾರೆ, ಅದನ್ನ ಹೊರತುಪಡಿಸದೆ ಬೇರೆ ಯಾವ ಉದ್ದೇಶವೂ ಇಲ್ಲ ಅಂತಕ್ಕಂತ ಒಂದು ವಾದವನ್ನ ಮಾಡಿ ಏನು ಮಧ್ಯಂತರ ತಡೆಯಾಜ್ಞೆಯನ್ನ ಕೊಡಬೇಕು ಅಂತಕ್ಕಂಥ ಒಂದು ಮನವಿಯನ್ನ ಸಹ ಮಾಡ್ತಾ ಇದ್ದಾರೆ. ಆ ಮನವಿಗೆ ಈಗಾಗಲೇ ಆ ಮುಖ್ಯ ನ್ಯಾಯಮೂರ್ತಿಯರನ್ನು ಒಳಗೊಂಡಂತ ವಿಭಾಗೀಯ ಪೀಠ ಮಧ್ಯಂತರ ತಡೆಯಾಜ್ಞೆ ಇವತ್ತು ಕೊಡೋದಿಲ್ಲ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿರ್ತಕ್ಕಂಥದ್ದು. ನೋಡ್ಬೇಕು, ಈಗ ಏನು ಗಣತಿಗೆ ಸರ್ವೆ ಅಂದ್ರೆ ಆ ರಾಜ್ಯದಲ್ಲಿ ಏಳು ಕೋಟಿ ಜನರನ್ನ ಜನಸಂಖ್ಯೆ ಇದೆ, ಅದರಲ್ಲಿ ಜಾತಿಯಾಗಿ ಗಣ ಗಣತಿ ಮಾಡಲಾಗ್ತಿದೆ ಅಂತಕ್ಕಂಥ ಒಂದು ಅಭಿಪ್ರಾಯನ ಪ್ರಶ್ನೆಯನ್ನು ಸಹ ಹೈಕೋರ್ಟ್ ಹಾಕಿರ್ತಕ್ಕಂಥದ್ದು. ಏನು ಅರ್ಜಿದಾರ ಪರವಾಗಿ ಶ್ರೀರಂಗ ಅಂತಕ್ಕಂಥವ್ರು ವಾದವನ್ನ ಮಾಡ್ತಾ ಇದ್ದಾರೆ, ಹಿರಿಯ ವಕೀಲರು. ಅವರಿಗೆ ಒಂದು ಪ್ರಶ್ನೆ ಆಗಿದೆ, ಏಳು ಕೋಟಿ ಜನರನ್ನ ಜಾತಿಯಾಗಿ ಗಣತಿ ಮಾಡಲಾಗುತ್ತಿದೆಯಾ ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಸಹ ಹಾಕಿದ್ದಾರೆ. ಇನ್ನು ಸರ್ಕಾರದ ಪರ Abhishek Mani Manu Singhvi ಅವರು ಸಹ ಈಗ ಆ ನಿನ್ನೆ ಏನು ಒಂದಷ್ಟು ಕಾಲ ವಾದವನ್ನ ಮಂಡಿಸಿದ್ರು.
Okay
ಈಗ ಮತ್ತೆ ಅವರು ತಮ್ಮ ವಾದವನ್ನ ಶುರು ಮಾಡಿದ್ದಾರೆ. ಸರ್ಕಾರದ ನೀತಿಗಳ ಬಗ್ಗೆ, ಆ ನಿರೂಪಣೆಗಳ ಬಗ್ಗೆ ಪೂರಕವಾದಂತಹ ಸರ್ವೆ ಮಾಡಲಾಗ್ತಾ ಇದೆ. ಜನರ, ರಾಜ್ಯದ ಜನರ, ಅದರಲ್ಲೂ ಹಿಂದುಳಿದ ವರ್ಗಗಳ ಆ ಜಾತಿಗಳೇನಿದಾವೆ ಅದರ ಅಂಕಿಅಂಶಗಳನ್ನ ಕಲೆಕ್ಟ್ ಮಾಡಿ ಕಲ್ಯಾಣಕ್ಕಾಗಿ ಮುಂದೆ ಏನೆಲ್ಲ ಯೋಜನೆಗಳನ್ನ ರೂಪಿಸಬಹುದು ಆ ಹಿನ್ನೆಲೆಯಲ್ಲಿ ಮಾತ್ರ ನಾವು ಈ ಸರ್ವೆಯನ್ನ ಮಾಡ್ತಾ ಇದೀವಿ.
okay
ಅದನ್ನ ಹೊರತುಪಡಿಸಿದ್ರೆ ಯಾವುದೇ ರೀತಿಯಾದಂತಹ ಜಾತಿ ಗಣತಿಯನ್ನ ನಾವು ಮಾಡ್ತಾ ಇಲ್ಲ. ಈ ಎಲ್ಲ ಅಂಶಗಳನ್ನ ಇಟ್ಕೊಂಡು ಯಾವುದೇ ಕಾರಣಕ್ಕೂ ಮಧ್ಯಂತರ ತಡೆಯಾಜ್ಞೆಯನ್ನ ಕೊಡಬಾರದು ಅಂತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರದ ಪರ ಹಿರಿಯ ವಕೀಲರಾದಂತ ಅಭಿಷೇಕ್ ಮನು ಸಿಂಘ್ವಿ ಅವರು ಸಹ ವಾದವನ್ನ ಮಂಡಿಸಿದ್ದಾರೆ. ಪ್ರಭು, ಈಗ ವಾದ ಮತ್ತೆ ಪ್ರತಿವಾದವನ್ನ ಆಲಿಸಿರ್ತಕ್ಕಂಥ ಮುಖ್ಯ ನ್ಯಾಯಮೂರ್ತಿಗಳು ಒಳಗೊಂಡಂತ ಪೀಠ ಮುಂದೆ ಏನು ತೀರ್ಮಾನಕ್ಕೆ ಬರುತ್ತೆ, ಇವರ ಮನವಿಗೆ ಸ್ಪಂದಿಸಿ ತಡೆಯಾಜ್ಞೆಯನ್ನ ಸಹ ಕೊಡ್ತಾರೋ ಅಥವಾ ಏನು ರಾಜ್ಯ ಸರ್ಕಾರದ ಪ್ರತಿವಾದವನ್ನ ಆಲಿಸಿ ಆ ಮುಂದೆ ಏನೀಗ ಸಮೀಕ್ಷೆ ನಡೀತಾ ಇದೆ ಅದನ್ನ ಬೇಗ ಮುಂದುವರಿಸೋದಕ್ಕೆ ಅಥವಾ ಸಂಕ್ಷಿಪ್ತವಾಗಿ ನೋಡೋದಕ್ಕೆ ಇನ್ನಷ್ಟು ವಿಸ್ತರಣೆ ಅಂದ್ರೆ ಅವಧಿಯನ್ನ ವಿಸ್ತರಿಸೋದಿರ್ಬೋದು ಅಥವಾ ಇಂದಿಷ್ಟೇ ಕಾಲಾವಧಿಯಲ್ಲಿ ಬೇಗ ಮುಗಿಸ್ಬೇಕು ಅಂತಕ್ಕಂಥ ನಿದರ್ಶನವನ್ನ ಕೊಡ್ತಾರ ಅನ್ನೋದನ್ನ ನೋಡ್ಬೇಕಾಗುತ್ತೆ Prabhu.
okay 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 thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.